ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಯೂನಿವರ್ಸಲ್ ಎನರ್ಜಿಯನ್ನು ಪಡಿತಕ್ಕಂತಹ ದೇಹದ ಲಕ್ಷಣಗಳು, ಆತ್ಮದ ಜೀವಾತ್ಮದ ಲಕ್ಷಣಗಳು, ಅವುಗಳ ಕಾರ್ಯವೈಖರಿ ಹೇಗಿರುತ್ತೆ ಅನ್ನೋದನ್ನು ವಿಡಿಯೋದಲ್ಲಿ ನೋಡೋಣ. ಯೂನಿವರ್ಸಲ್ ಎನರ್ಜಿಗೆ ಸಂಬಂಧಪಟ್ಟಂತೆ, ಕಾರ್ಯಾವಳಿಗಳಿಗೆ ಸಂಬಂಧಪಟ್ಟಂತೆ ಹಲವು ವಿಡಿಯೋಸ್ಗಳಿದೆ, ವೀಕ್ಷಿಸಿ. ಜೊತೆಗೆ ಈ ವಿಡಿಯೋದಲ್ಲಿ ಯೂನಿವರ್ಸಲ್ ಎನರ್ಜಿಯನ್ನು ಪಡೆದುಕೊಳ್ತಕ್ಕಂತಹ ದೇಹದ ಲಕ್ಷಣಗಳು ಹೇಗಿರ್ತವೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಯೂನಿವರ್ಸಲ್ ಎನರ್ಜಿಯನ್ನು ಪಡೆತಕ್ಕಂತಹ ಮನುಷ್ಯ ದೇಹದ ಲಕ್ಷಣಗಳಲ್ಲಿ ವಿಶೇಷವಾಗಿ ಗಮನಿಸಿ, ಯಾವುದೇ ದೇಹಗಳಿದ್ದಂತಹ ಪಕ್ಷದಲ್ಲೂ ಕೂಡ ಆ ದೇಹಗಳು ಕಲ್ಲಿನಂತೆ ಗಟ್ಟಿ ಇರೋದಿಲ್ಲ. ಯೂನಿವರ್ಸಲ್ ಎನರ್ಜಿಯನ್ನು ಹೆಚ್ಚು ಪ್ರಮಾಣದಲ್ಲಿ ಎಲ್ಲ ಕೂಡ ಕನೆಕ್ಟಿವಿಟಿ ಇರೋದೇ, ಎಲ್ಲ ಎನರ್ಜಿಯನ್ನು ಪಡ್ಕೊಂಡೇ ನಡೀತಾ ಇರೋದು. ಕೋಟಿ ಕೋಟಿ ಜೀವರಾಶಿಗಳು ನಾವೇನಿದ್ದೇವೆ, ಮನುಷ್ಯವರ್ಗ, ಪ್ರಾಣಿವರ್ಗ, ಪಕ್ಷಿವರ್ಗ, ಸಮೂಹ ಕುಲ, ಒಟ್ಟಾರೆ ಟೋಟಲ್ ಆಗಿ ಎಲ್ಲವೂ ಕೂಡ ಯೂನಿವರ್ಸಲ್ ಎನರ್ಜಿಯಿಂದಲೇ ನಡೀತಾರೆ. ಆದರೆ ಹೆಚ್ಚು, ನಾನಿಲ್ಲಿ ಹೇಳೋದನ್ನು ಸ್ವಲ್ಪ ತಗೊಳ್ಳಿ, ವಿಷಯ ಗಮನಿಸಿ. ಹೆಚ್ಚು ಹೆಚ್ಚು ಯೂನಿವರ್ಸಲ್ ಎನರ್ಜಿಯನ್ನು ಪಡಿತಕ್ಕಂಥ ದೇಹದ ಲಕ್ಷಣಗಳು. ಆ ಲಕ್ಷಣಗಳಲ್ಲಿ ಒಂದು ದೇಹ ಗಟ್ಟಿಯಿಂದ ಕೂಡಿರೋದು. ಗಟ್ಟಿ ಅಂದ್ರೆ ಏನು? ಒರಟು. ನಾನು ಮಾಡಿದ್ದೆ ಸರಿ, ಅವನಿಗೆ ಒಡೆದೇ ತಿರ್ತೇನೆ, ನನಗೇನಾದರೂ ಪರವಾಗಿಲ್ಲ, ನಾನು ಏನು ಬೇಕಾದ್ರೂ ಮಾಡ್ತೇನೆ. ಈ ಪದಗಳೆಲ್ಲ ಏನು ಬರ್ತಾ ಇದೆ ಅಂದರೆ, ಜೀವ ಆಲೋಚನೆಯನ್ನು ಮಾಡದೆ ವಿವೇಚನಾ ಶೂನ್ಯತೆಯಿಂದ ಕಾರ್ಯವೈಖರಿಯನ್ನು ಮಾಡ್ತಾ ಇದೆ ಅಂತ ಅರ್ಥ. ಯಾರು ಆಲೋಚನೆಯನ್ನು ಮಾಡ್ತಾರಂಥ ಸಂದರ್ಭದಲ್ಲಿ ನಾವು ಈ ಸೃಷ್ಟಿಯಲ್ಲಿ ನಗಣ್ಯ, ನಾವು ಸೃಷ್ಟಿಯಲ್ಲಿ ಅಣುವಿನ ಸಮಾನ, ನಾವು ಈ ಸೃಷ್ಟಿಯಲ್ಲಿ ಕಣದ ಸಮಾನ. ಎಷ್ಟು ವಿಷಯಗಳು ಗೊತ್ತಿದೆ, ಎಷ್ಟು ವಿಚಾರ ತಿಳಿದಿದೆ, ಆದರೂ ಕೂಡ ನಮಗೇನೂ ತಿಳಿದಿಲ್ಲ. ಈ ಸೃಷ್ಟಿ ಎಂಬತಕ್ಕಂಥದ್ದು ಅಗಾಧ, ಇದರಲ್ಲಿ ತಿಳಿತಕ್ಕಂಥದ್ದು ಬೇಕಾದಷ್ಟಿದೆ. ಈ ಒಂದು ವಿಷಯದಲ್ಲಿ ಯಾರು ಜೀವ ನಾವೆಲ್ಲ ತಿಳಿದೇ ಇಲ್ಲ, ನಾವು ಹೀಗೇ ಕಾರ್ಯವನ್ನು ಮಾಡ್ತೇವೆ, ಇದರಲ್ಲಿ ಯಶಸ್ಸಾಗ್ತೀವಿ ಎಂಬತಕ್ಕಂಥದ್ದಕ್ಕೆ ನಮಗೆ ನಿಶ್ಚಯ ಇಲ್ಲ ಅಂತಕ್ಕಂಥ ಯಾವ ದೇಹಗಳಿರ್ತಾವೆ ಅವು ಆಲೋಚನೆಯನ್ನು ಮಾಡ್ತವೆ. ಇಲ್ಲ, ನಾನು ಈಗ ಮಾಡೇ ಬಿಡ್ತೇನೆ, ಇಲ್ಲ ನನಗೆ ಈಗಾಗೇ ಬಿಡುತ್ತೆ, ನಾನು ಹಿಂಗೆ ಮಾಡ್ತೇನೆ ಅಂತ ಯಾವಂತ ಅವೆಲ್ಲ ಗಟ್ಟಿ ದೇಹಗಳು. ಯಾಕಂದರೆ ಅವರ ಮನಸ್ಥಿತಿಯನ್ನು ಹಗೂರಗೊಳಿಸಿಕೊಂಡಿರೋದಿಲ್ಲ, ಮನಸ್ಥಿತಿಯನ್ನು ಶಾಂತಗೊಳಿಸಿಕೊಂಡಿರೋದಿಲ್ಲ, ಮನಸ್ಥಿತಿಯನ್ನು ವಿಸ್ತಾರಗೊಳಿಸಿಕೊಂಡಿರೋದಿಲ್ಲ. ಅವರು ತನ್ನನ್ನು ತಾನು ಕಟ್ಟಿ ಹಾಕೊಂಡಿರ್ತಕ್ಕಂಥದ್ದು, ಸಂಕುಚಿತ ಸ್ಥಿತಿಯಲ್ಲೇ ಇರ್ತಕ್ಕಂಥದ್ದು, ತನ್ನ ನಿರ್ಮಾಣದ ಬಗ್ಗೆ ಆಸಕ್ತಿಯನ್ನು ಮರೆತಿರ್ತಕ್ಕಂಥದ್ದು. ಹಾಗಾಗಿ ಏನು ನಡೆಯುತ್ತೆ ಅದೇ ಸರಿ. ಯಾರಾದರೂ ಪಿತೂರಿ ಮಾಡಿರ್ಬೋದು, ಪಿತೂರಿ ಅಂದರೆ ಏನು? ಆತ್ಮಗಳು ಪಿತೂರಿ ಮಾಡೋದು, ಮನುಷ್ಯ ಪಿತೂರಿ ಮಾಡಿರ್ಬೋದು. ಆ ವಿವೇಚನೆ ಇಲ್ಲದೆ ಕಾರ್ಯವನ್ನು ಯಾವ ಜೀವ ಮಾಡುತ್ತೆ ಅದು ಗಟ್ಟಿ ದೇಹ. ಅಂದರೆ ಯೂನಿವರ್ಸಲ್ ಎನರ್ಜಿಯನ್ನು ಪಡೆಯಲಿಕ್ಕೆ ವಿಶೇಷವಾಗಿ ಆ ಜೀವ ಆಗು ಹೋಗುಗಳಿಗೆ ತರಾತುರಿ ಅವಸರವನ್ನು ಹೊಂದೋದಿಲ್ಲ.
ಜೀವ ಆಲೋಚನೆಯನ್ನ ಮಾಡ್ತಾ, ವಿವೇಚನೆಯಿಂದ ಕಾರ್ಯ ಮಾಡ್ತಾ. ಈಗ ಬೇಕಾದ್ರೆ ಯಾವ ವರ್ಗದಾದರೂ ಕೂಡ ಜನ ನೀವು ತಗೊಳ್ಳಿ, ಸ್ತ್ರೀಯರು, ಪುರುಷರು, ಮಕ್ಕಳು, ಆ ಧರ್ಮ ಈ ಧರ್ಮ ಏನೂ ಇಲ್ಲ, ಕೇವಲ ಮನುಷ್ಯ ವರ್ಗ. ಈ ಮನುಷ್ಯ ವರ್ಗವನ್ನು ನೀವು ಯಾರನ್ನ ಬೇಕಾದರೂ ನೀವು ತಗೊಳ್ಳಿ, ಎಷ್ಟೆಷ್ಟು ವಿಭಾಗದಲ್ಲಿ ಯಶಸ್ಸಾಗಿರ್ತಾರೆ, ಆ ವಿಭಾಗದಲ್ಲಿ ಯಶಸ್ಸಾಗಿರ್ತಕ್ಕಂಥ ದೇಹ ಲಕ್ಷಣಗಳನ್ನು ನೀವು ಗಮನಿಸಿದರೆ ಆ ಸಂದರ್ಭದಲ್ಲಿ ಆ ದೇಹ ಲಕ್ಷಣಗಳು ಮೃದುವಾಗಿರ್ತಕ್ಕಂಥದ್ದು, ಶಾಂತವಾಗಿರ್ತಕ್ಕಂಥದ್ದು, ಆಲೋಚನೆ ಸಹಿತವಾಗಿರ್ತಕ್ಕಂಥದ್ದು, ವಿವೇಕದಿಂದ ನಡೆದುಕೊಳ್ತಕ್ಕಂಥದ್ದು, ಕಾರ್ಯಕ್ಷಮತೆ ಮಾತು ಮಾರ್ಗಗಳಲ್ಲಿ ತೂಕವಾಗಿರ್ತಕ್ಕಂತಹ ಕಾರ್ಯವನ್ನು ಯಾವ ಮಾಡ್ತಾವೆ ದೇಹಗಳು ಜೀವಿತವಾಗಿ ನಡೀತಾ ಇರ್ತಕ್ಕಂಥವು, ಅವುಗಳೆಲ್ಲವೂ ಕೂಡ ಯೂನಿವರ್ಸಲ್ ಎನರ್ಜಿಯನ್ನು ಹೆಚ್ಚು ಹೆಚ್ಚು ಸ್ವೀಕಾರವನ್ನು ಮಾಡ್ತಾವೆ. ಉದಾಹರಣೆಗೆ 100 ಜನ ರನ್ನಿಂಗ್ ರೇಸ್ ಓಡ್ತಾ ಇದ್ದೇವೆ. ಆ ಮಧ್ಯದಲ್ಲಿ ಯಾವುದೋ ಒಂದು ಆಕಾಶದಿಂದ ಸಂಕೇತ ಬರುತ್ತೆ, ಅಶರೀರವಾಣಿ ಅಂತ ಇಟ್ಕೊಳ್ಳಿ. ಆ ಅಶರೀರವಾಣಿಯನ್ನ ನಾನು ಯಥಾಪ್ರಕಾರವಾಗಿ ಕೇಳಬೇಕಂದ್ರೆ ಡಗ್ಗ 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 ಅಂತ ರನ್ನಿಂಗ್ ರೇಸ್ ಓಡ್ತಾನೆ ಇದ್ರೆ ನಾನು ಯಥಾಪ್ರಕಾರವಾಗಿ ಕೇಳಲಿಕ್ಕಾಗೋದಿಲ್ಲ. ಓಡೋರು ಓಡ್ಲಿ, ನಾನು ನಿಂತ್ಕೊಂಡೇ ಕೇಳ್ತೀನಿ, ಇದೇನು ವಿಷಯ ಕೇಳೋಣ ಅಂತ ಸಮಾಧಾನ ಚಿತ್ತವಾಗಿ ಶಾಂತ ಚಿತ್ತದಿಂದ ಸ್ಮರಣೆಯ ಮೂಲಕ ಏನು ವಿಷಯಗಳು ಬರ್ತಾ ಇದೆ ಎಂಬ ಸ್ಮರಣೆಯ ಮೂಲಕ ಗಮನಿಸಿದಂಥ ಪಕ್ಷದಲ್ಲಿ ಆ ಆಕಾಶದಿಂದ ಬರುವ ಅಶರೀರವಾಣಿಯನ್ನ ಯಥಾಪ್ರಕಾರವಾಗಿ ಕೇಳಲು ಸಾಧ್ಯವಾಯಿತು. ಈಗ ಜೀವಗಳೆಲ್ಲವೂ ಮಾತಾಡ್ತಾ ಇಲ್ಲ, ಪರಸ್ಪರ ಯಾವುದೇ ಸ್ಪಂದನೆಗಳು ಕೂಡ ಇಲ್ಲ, ಓಡ್ತಾನೆ ಇದ್ದಾವೆ. ಓಡೋ ಜಾಗದಲ್ಲಿ ಉಸಿರಿನ ಶಬ್ದ, ಉಸಿರಾಡ್ತೀವಲ್ಲಲ್ವ, ಉಸಿರಾಟದ ಶಬ್ದ ಓಡುವ ಜಾಗದಲ್ಲಿ, ನಡೆದಾಡುವ ಶಬ್ದ ಓಡಾಡುವ ಜಾಗದಲ್ಲಿ, ಗಾಳಿ ವಾಯು ಸಂಚಾರ ಆಗ್ತಾ ಇರುತ್ತೆ ಅದ್ರ ಶಬ್ದ, ಈ ಮೂರು ಶಬ್ದಗಳ ಸಮ್ಮಿಶ್ರದಿಂದ ಮಾತಿನ ಮೂಲಕ ಸ್ಪಂದನೆಯೇ ಇಲ್ಲದ ದೇಹಗಳು ಪ್ರಾಕೃತಿಕವಾಗಿರ್ತಕ್ಕಂತಹ ನಿಶ್ಶಬ್ದವನ್ನ ಶಬ್ದಗೊಳಿಸಿರುವ ಕಾರಣ ಅಶರೀರವಾಣಿ ಏನು ಬಂತು, ಆ ಅಶರೀರವಾಣಿಯನ್ನ ಸ್ವೀಕರಿಸಲು ಆ ಜೀವಗಳಿಗೆ ಯಥಾಪ್ರಕಾರವಾಗಿ ಸಾಧ್ಯವಾಗುವುದಿಲ್ಲ. ಇವುಗಳೆಲ್ಲವೂ ಕೂಡ ಏನು ಗಟ್ಟಿ ದೇಹ. ಯಾವುದು ಓಡಾಡ್ತಕ್ಕಂಥ ಸಂದರ್ಭದಲ್ಲಿ ನಿಂತುಕೊಳ್ತು, ಶಾಂತಚಿತ್ತದಿಂದ ಗಮನಿಸ್ತು, ಅವಲೋಕಿಸುತ್ತು, ನಂತರದಲ್ಲಿ ಆ ಶರೀರವಾಣಿಯನ್ನು ಯಥಾಪ್ರಕಾರವಾಗಿ ಕೇಳ್ತು. ಆ ಜೀವ ಏನಾಯ್ತು? ಎಲ್ಲರೂ ಕೂಡ ಆಕಾಶ ಮಧ್ಯದಲ್ಲಿ ಇದ್ದಾರೆ, ಎಲ್ಲರೂ ಆಕಾಶದ ಸಂಪರ್ಕದಲ್ಲಿದ್ದಾರೆ. ಆ ಅಶರೀರವಾಣಿ ಏನು ಬರ್ತಾ ಇದೆ ಎಲ್ಲರಿಗೂ ಕೇಳ್ತಾ ಇದೆ, ಯಾರಿಗೂ ಅಡ್ಡಗೋಡೆ ಇಲ್ಲ, ಯಾರಿಗೂ ತಡೆ ಮಾಡಿಲ್ಲ, ಯಾರಿಗೆ ನಿಧಾನ ಕೇಳೋದು, ಒಬ್ರಿಗೆ ನಿಧಾನ ಕೇಳೋದು, ಇನ್ನೊಬ್ರಿಗೆ ಜೋರಾಗಿ ಹೇಳೋದು ಮಾಡಿಲ್ಲ. ಎಲ್ಲ ಸಮಾನ, ಎಲ್ಲ ಪಾರದರ್ಶಕ, ಎಲ್ಲ ನಿಷ್ಪಕ್ಷಪಾತ.
ಈಗಿದ್ದಾಗ ಓಡ್ತಾ ಇರೋ ಕೇಳಲಿಲ್ಲ, ಅದಕ್ಕೇನಪ್ಪ ಮಾಡೋಕ್ಕಾಗುತ್ತೆ? ಯಾವ್ದು ನಿಂತ್ಕೊಂಡು ಕೇಳ್ತು ಅದು ಬುದ್ಧಿವಂತ ಆಯಿತು. ಹಾಗೆ ನಮ್ಮ ಕೋಟಿ ಕೋಟಿ ಜೀವರಾಶಿಗಳೇನಿದ್ದೀವಿ, ಮನುಷ್ಯವರ್ಗ, ಯಾವುದು ಯೂನಿವರ್ಸಲ್ ಎನರ್ಜಿ ಇದೆ, ಯಾವ ದೇಹ ಅದನ್ನು ಅಬ್ಸರ್ವ್ ಮಾಡ್ತಾ ಇದೆ, ಯಾವ ದೇಹ ಅದನ್ನು ಸ್ವೀಕರಿಸ್ತಾ ಇದೆ, ಯಾವ ದೇಹ ಯೂನಿವರ್ಸಲ್ ಅತ್ತ ಗಮನ ಕೊಟ್ಟಿದೆ, ಯಾವ ದೇಹ ಯಾವ ಜೀವ ಯೂನಿವರ್ಸ್ನ ವಿಚಾರದೊಂದಿಗೆ ಕನೆಕ್ಟಿವಿಟಿಯನ್ನು ಹೊಂದಿದೆ, ಅದು ಸಹಜವಾಗಿ ಹೆಚ್ಚು ಹೆಚ್ಚು ಶಕ್ತಿಯನ್ನು ಸ್ವೀಕರಿಸ್ತಾ ಇದೆ, ಹೆಚ್ಚು ಹೆಚ್ಚು ಕಾರ್ಯವನ್ನು ಮಾಡ್ತಾ ಇದೆ. ಇನ್ನು ಓಡೋರು ಯಾರಿದ್ರು ಅವ್ರು ಮಿಕ್ಕವ್ರನ್ನ ತಗೊಳ್ಳಿ, ನಮ್ಮ ಜೀವನವನ್ನು ಮಾಡ್ತಿರ್ತಕ್ಕಂಥವ್ರು ಅವ್ರದ್ದೇ ಆದಂಥ ಆಸಕ್ತಿ ಇದೆ, ಅವ್ರದ್ದೇ ಆದಂಥ ಇಚ್ಛೆಗಳಿದೆ, ಅವ್ರದ್ದೇ ಆದಂಥ ಗುರಿಗಳಿದ್ದಾವೆ. ಗೋಲ್ಗಳಲ್ಲಿ ಒಂದು ದುಡ್ಡು ಮಾಡೋದಿದ್ರೆ, ಇನ್ನೊಂದು ಹೆಸರು ಮಾಡೋದು, ಇನ್ನೊಂದು ಕೀರ್ತಿಯನ್ನು ತಗೊಳ್ಳೋದು, ಇನ್ನೊಂದು ಪ್ರಶಸ್ತಿ ತಗೊಳ್ಳೋದು, ಇಲ್ಲ ಎಲ್ಲರಿಗಿಂತ ನಾನೇ ದೊಡ್ಡವನು ನಾನೇ ದೊಡ್ಡವಳು ಅನ್ನೋದು. ಈ ಕಾರಣದಿಂದ ಏನಾಗ್ತಾ ಇದೆ, ಸ್ವಯಂ ಆತ್ಮದ ನಿಜಗುಣ ಬ್ರಹ್ಮಸ್ಥಿತಿ, ಆ ಬ್ರಹ್ಮಸ್ಥಿತಿಗೆ ಇರ್ತಕ್ಕಂಥ ಯೂನಿವರ್ಸಲ್ ಎನರ್ಜಿ ಭಗವಂತ, ಅದರ ಕನೆಕ್ಟಿವಿಟಿ ಸಾಧ್ಯ ಆಗ್ತಾ ಇಲ್ಲ. ಇಲ್ಲೇ ಓಡ್ತಾ ಇದ್ದಾವೆ ಎಲ್ಲ ರನ್ನಿಂಗ್ ರೇಸಲ್ಲಿ, ನಾನು ಓಡ್ತೇನೆ ನಾನು ಓಡ್ತೇನೆ, ಮಾತು ಓಡ್ತಾ ಇಲ್ಲ, ಹಾಗೆ ಓಡ್ತಾ ಇದ್ದವು. ಒಬ್ರು ಕಂಡ್ರೆ ಒಬ್ರಿಗೆ ಆಗೋದಿಲ್ಲ, ಒಬ್ಬರ ಬೆಳವಣಿಗೆಯನ್ನು ಮತ್ತೊಬ್ಬರು ಸಹಿಸೋದಿಲ್ಲ, ಒಬ್ಬರ ಜೊತೆಯ ಆ ಒಂದು ಭಾವನಾತ್ಮಕ ಸಂಬಂಧ ಇಲ್ಲ, ಒಬ್ಬರ ಜೊತೆಯ ಆ ಒಂದು ಪರಸ್ಪರ ಆ ಹೊಂದಾಣಿಕೆಯ ಭಾವ ಏನಿರುತ್ತೆ ಆ ಭಾವ ಇಲ್ಲ, ಕರುಣೆ ಇಲ್ಲ. ಈ ರೀತಿಯಾದಂಥ ಸ್ಥಿತಿಯಲ್ಲಿ ಯಾವ ಮಾತಾಡೋದೇ ಇಲ್ಲ, ಓಡೋದೇ ಓಡೋದು ಓಡೋದು ಓಡೋದೇ. ಹೀಗಾಗಿ ಆ ದೇಹಗಳನ್ನು ನೀವು ತಗೊಂಡಂತಹ ಪಕ್ಷದಲ್ಲಿ ಆ ದೇಹಗಳಿಗೆ ಹೆಚ್ಚಿನದಾಗಿ ಯೂನಿವರ್ಸಲ್ ಎನರ್ಜಿಯನ್ನು ಹೀರಿಕೊಳ್ಳುವ ಕ್ಷಮತೆ ಇಲ್ಲ, ಅಥವಾ ಪಡೆದುಕೊಳ್ಳುವ ಕ್ಷಮತೆ ಇಲ್ಲ, ಅದು ಪಡೆದುಕೊಳ್ಳಲಿಕ್ಕೆ ಅದು ತಯಾರೇ ಇಲ್ಲ. ಹಾಗಾಗಿ ಯಾರು ತಯಾರಿದ್ದಾರೆ, ಯಾರು ಸಾವಧಾನ ಚಿತ್ತರಿದ್ದಾರೆ, ಯಾರು ಶಾಂತವಾಗಿದ್ದಾರೆ, ಇನ್ನೊಂದು ಜೀವಿಗಳ ಕಡೆಗೆ ಹಾನಿ ಮಾಡದೆ, ತೊಂದರೆಯನ್ನ ಕೊಡದೆ, ಬಾಧೆಯನ್ನ ಉಂಟು ಮಾಡದೆ, ತನ್ನ ಕಲ್ಯಾಣಕ್ಕೆ, ತನ್ನ ಸಕಾರಾತ್ಮಕತೆಗೆ ಅಥವಾ ತನ್ನ ಒಂದು ಪ್ರಕಾಶಮಾನತೆಯನ್ನು ಬೆಳಗಿಸೋದ್ರ ಜೀವನದಲ್ಲಿ ಎಷ್ಟೋ ಉದ್ಯೋಗಿಗಳು ನೋಡಿ, ಅವರೇನು ಈ ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ ಮಾಡ್ತಾರೆ, ಆದರೆ ಅವರೊಬ್ಬರೇ 100,000 ಕೈಗಳಾಗಿ ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲ. ಅವರು ನೂರಾರು ಸಾವಿರಾರು ಲಕ್ಷಾಂತರ ಜನರಿಗೆ ಆಶ್ರಯದಾತರಾಗಿದ್ದಾರೆ, ನೌಕರಿಯನ್ನು ಕೊಟ್ಟಿದ್ದಾರೆ ಅಲ್ವಾ, ಒಬ್ಬ ಮನುಷ್ಯ ಅಲ್ವಾ, ಅವ್ರು ಮಾತ್ರ ಯೂನಿವರ್ಸಲ್ ಎನರ್ಜಿಯನ್ನು ಸ್ವೀಕರಿಸ್ತಾರೆ. ಇನ್ನು ಉಳಿದವರಿಗೆಲ್ಲ ನೂರಾರು ಜನರಿಗೆ ದೀಪವಾಗಿದ್ದಾರೆ, ಸಾವಿರಾರು ಜನರಿಗೆ, ಹೌದಲ್ವೇನು? ಹೀಗೆ ಯೂನಿವರ್ಸಲ್ ಎನರ್ಜಿಯನ್ನು ಸ್ವೀಕರಿಸ್ತಕ್ಕಂಥವು ಯಾವುದು ಮಾಧ್ಯಮ ಸ್ಥಿತಿಯಲ್ಲಿ, ಮಧ್ಯಮ, ಉತ್ತಮ ಅಥವಾ ಮೂಲ ಸ್ಥಿತಿಯಲ್ಲಿರ್ತಾವ ಅವೇ ದೇಹಗಳು.
ಯಾವುದೇ ಕಾರಣಕ್ಕೂ ಹೇಗೆ ಮಾಡಿದ್ರೂ ಕೂಡ ಅಷ್ಟೆ, ಪಿತೂರಿಯಿಂದಲ್ಲ, ಸಕಾರಾತ್ಮಕತೆಯಿಂದ ಮಾತ್ರ. ಪಿತೂರಿಯಿಂದ ಮಾಡಿದ ಪಾಷಾಣದಂತೆ ಅದು ಗಟ್ಟಿ ಕಲ್ಲು ಮುಳುಗುತ್ತೆ. ಹಾಗಾಗಿ ಯೂನಿವರ್ಸಲ್ ಎನರ್ಜಿಯನ್ನು ಪಡೆತಕ್ಕಂಥ ಶ್ರೇಷ್ಠ ಕಾರ್ಯಗಳನ್ನೇ ಮಾಡ್ತಾರೆ. ಜೀವಗಳಿಗೆ ಅನುಕೂಲವನ್ನು ನೀಡಲು, ಜೀವಗಳಿಗೆ ಕಲ್ಯಾಣವನ್ನು ಮಾಡಲು, ಜೀವಗಳ ಈ ಜೀವನ ಏನಿದೆ ಅದರ ಅನುಭವವನ್ನು ಸಕಾರಾತ್ಮಕವಾಗಿ, ಯೋಗ್ಯವಾಗಿ, ಆನಂದಪೂರ್ಣಕವಾಗಿ ಕಳೆಯಲು ಶ್ರಮಿಕ ಜೀವಗಳವು. ಅದರಿಂದಾಗಿ ಅವು ಯೂನಿವರ್ಸಲ್ ಎನರ್ಜಿಯನ್ನು ಹೆಚ್ಚು ಪಡ್ಕೊಳ್ತಾವೆ. ಜೊತೆ ಜೊತೆಗೆ ಯೂನಿವರ್ಸ್ನಲ್ಲಿ ಶಕ್ತಿ ಏನಿದೆ, ನಮ್ಮ ಪೂರ್ವಜ ಶ್ರೇಷ್ಠರು, ಸಕಾರಾತ್ಮಕ ಶಕ್ತಿಗಳು ಅವರನ್ನು ಗುರುತಿಸ್ತಾರೆ. ಅವರು ಗುರುತಿಸಿ ಅವ್ರಿಗೆ ಬೇಕಾದಂಥ ಎನರ್ಜಿ ಕೊಡ್ತಾರೆ, ಅನುಕೂಲವನ್ನು ಕೊಡ್ತಾರೆ, ಕಾರ್ಯವನ್ನು ಕೂಡ ಮಾಡಿಸ್ತಾರೆ. ಹೀಗೆ ನಾವು ಈ ಭೂಮಂಡಲದಲ್ಲಿ ಇರ್ತಕ್ಕಂತಹ ಹೆಚ್ಚು ಹೆಚ್ಚು ಯೂನಿವರ್ಸಲ್ ಎನರ್ಜಿಯನ್ನು ಸ್ವೀಕರಿಸ್ತಕ್ಕಂಥ ದೇಹಗಳನ್ನು ನೋಡ್ಬೋದು. ಯೂನಿವರ್ಸ್ನಲ್ಲಿ ಇರ್ತಕ್ಕಂಥ ಅಗಾಧ ಶಕ್ತಿ ಹೇಗೆ ಮನುಷ್ಯನೊಂದಿಗೆ ಕನೆಕ್ಟಿವಿಟಿ ಹೊಂದುತ್ತೆ, ಹೇಗೆ ಅದನ್ನು ಸೆಳೆದುಕೊಳ್ಳುತ್ತೆ ಅನ್ನೋದನ್ನು ಮತ್ತೊಂದು ವಿಡಿಯೋದಲ್ಲಿ ನೋಡೋಣ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಪಕ್ಷದಲ್ಲಿ, ಮಾಟಮಂತ್ರದಂತ ಮತ್ತು ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇನ್ನಿತರ ಮಾಹಿತಿ ಮುಂದೆ ನೋಡಿ. ಯಾರಿಗಾದ್ರೂ ನಕಾರಾತ್ಮಕಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮಂತ್ರ ತಂತ್ರಮಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಆ ನೆಗೆಟಿವಿಟಿ ಆತ್ಮದ ಸಮಸ್ಯೆ ನಿವಾರಣೆಗೆ ದೇಹದಲ್ಲಿ ಇದ್ದಂಥ ಪಕ್ಷದಲ್ಲಿ ದೇಹದಲ್ಲಿ ಹಾಕೊಳ್ಳಲು ಈ ಒಂದು ಧೂಪದ ಪೌಡರ್ ಲಭ್ಯ ಇದೆ. ನೆಗೆಟಿವಿಟಿ ರಿಮೂವ್ ಧೂಪದ ಪೌಡರ್ ಅಂತ ಹೇಳಿ ಇದನ್ನ ಸ್ಮೆಲ್ ತಗೊಳ್ಳೋದು, ದೇಹದಲ್ಲಿ ಆತ್ಮಗಳ ಸಮಸ್ಯೆ ಇದ್ರೆ ಸ್ಮೆಲ್ ತಗೊಳ್ಳೋದು, ಮೈಕೈಗೆಲ್ಲ ಹಿಡ್ಕೊಳ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮದ ಸಮಸ್ಯೆಗಳು ದೂರ ಆಗ್ತವೆ. ಹಾಗೆ ತಂತ್ರಮಂತ್ರ ಬಾಧೆಗಳನ್ನು ಉಂಟು ಮಾಡಿದ್ರೆ ಖಂಡಿತ ಮನೆಯಲ್ಲೂ ಕೂಡ ಇರ್ತವೆ. ನೀವು ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಸಂಕಲ್ಪ ಮಾಡಿ ಹಾಕೋದ್ರಿಂದ ಆತ್ಮದ ಸಮಸ್ಯೆಗಳು ದೂರ ಆಗುತ್ತೆ. ಹಾಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನ ಮನೆಯಲ್ಲಿ, ಅಂಗಡಿ, ಮಳಿಗೆ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರೋದು, ವ್ಯವಹಾರಗಳು ನಿಂತೋಗಿರ್ತಕ್ಕಂಥ ಪ್ರಾರಂಭ ಆಗ್ತಕ್ಕಂಥದ್ದು, ವ್ಯವಹಾರಗಳು ಚೆನ್ನಾಗಿ ನಡೀತಕ್ಕಂಥದ್ದು ಆಗುತ್ತೆ. ಹಾಗೆಯೇ ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮ ಸಮಸ್ಯೆಗೆ ನಿವಾರಣೆಗೆ ಇರ್ತಕ್ಕಂಥದ್ದು. ಈ ಒಂದು ಆಯಿಲನ್ನು ಹಾಕೊಳ್ಳೋದ್ರಿಂದ ದೇಹದಲ್ಲಿ ಇರ್ತಕ್ಕಂಥ ರೋಗ ರುಜಿನಿ ಆತ್ಮಗಳಿಂದ ಉಂಟಾಗಿರ್ತಕ್ಕಂಥದ್ದು ಸಮಸ್ಯೆ ನಿವಾರಣೆ ಆಗುತ್ತೆ. ವೈದ್ಯಕೀಯ ಚಿಕಿತ್ಸೆಗಳು ಬೇರೆ, ಆತ್ಮದ ಸಮಸ್ಯೆಗಳಿಂದ ಉಂಟಾಗಿರ್ತಕ್ಕಂಥ ಸಮಸ್ಯೆಗಳು ಬೇರೆ. ಹಾಗಾಗಿ ಆಯಿಲನ್ನು ಹಾಕೊಳ್ಳೋದ್ರಿಂದ ದೇಹದಲ್ಲಿನ ಆತ್ಮದ ಸಮಸ್ಯೆಗಳು, ರೋಗ ರುಜಿನಿಗಳು ನಿವಾರಣೆ ಆಗ್ತವೆ. ಹಾಗೆ ತಲೆಗೆ ಹಚ್ಚೋ ಆಯಿಲಿಂದ ತಲೆ ಕೂದಲು ಉದುರೋಗಿದ್ರು ಕೂಡ ಅದು ಬೆಳೀತಕ್ಕಂಥದ್ದು ಮತ್ತು ಅದರ ಪೋಷಣೆ ಆಗ್ತಕ್ಕಂಥದ್ದು ಅನುಕೂಲ ಆಗುತ್ತೆ. ಹಾಗೆ ಕಜ್ಜಿ, ತುರಿಕೆ, ಡ್ಯಾಂಡ್ರಫ್ ಇತ್ಯಾದಿ ಆಗಿದ್ರೆ ಅಂಥ ಸಮಸ್ಯೆಗಳು ನಿವಾರಣೆ ಆಗ್ತವೆ. ಜೊತೆಗೆ ಪೌಡರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಬಳಸ್ತಕ್ಕಂಥದ್ದು, ಸ್ನಾನಕ್ಕೆ ಬಳಸ್ತಕ್ಕಂಥ ಪೌಡರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಹಚ್ಚೋದು ಬೇರೆ, ತಲೆಗೆ ಹಚ್ಚೋದು ಬೇರೆ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡೋದು. ಹುಳ್ಕಲ್ ನೋವಿಗೆ ಸಂಬಂಧಪಟ್ಟಂಥ ಔಷಧಿ ಕೂಡ ಲಭ್ಯ ಇದೆ. 12 ವರ್ಷದ ಒಳಪಟ್ಟಂಥ ಮಕ್ಕಳಿಗೆ ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಹಾಗೆ ಮದ್ದು ಹಾಕಿದ್ರೆ ಹೊಟ್ಟೆಗೆ ಹಾಕಿರ್ತಕ್ಕಂಥ ಮದ್ದಿನ ಸಮಸ್ಯೆ ನಿವಾರಣೆಗೆ ಔಷಧಿ ಲಭ್ಯ ಇದೆ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡೋದು. ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ, ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಜೊತೆಗೆ ನಿಮ್ಮ ಸಮಸ್ಯೆಗಳ ಪರಿಶೀಲನೆಯನ್ನ ಹಸ್ತ ಸಾಮುದ್ರಿಕ ಪರಿಶೀಲನೆ ಮಾಡಿಸ್ಕೋಬೋದು. ಜಾತಕ ಇಲ್ಲದೆ ಇದ್ರೆ, ಜಾತಕ ಇದ್ರೆ ಜಾತಕ ಪರಿಶೀಲನೆ ಮಾಡಿಸ್ಕೋಬೋದು. ಜೊತೆಗೆ ವಾಸ್ತುದೋಷಕ್ಕೆ ಸಂಬಂಧಪಟ್ಟಂತ ಪರಿಶೀಲನೆಯನ್ನು ಕೂಡ ಮಾಡಿಸ್ಕೋಬೋದು. ಅಂಗ ಸಾಮುದ್ರಿಕ ಶಾಸ್ತ್ರಕ್ಕೆ ಸಂಬಂಧಪಟ್ಟಂತ ಪರಿಶೀಲನೆ ಮಾಡಿಸ್ಕೋಬೋದು.
ಯಂತ್ರ, ಮಂತ್ರ, ತಂತ್ರ ಈ ಒಂದು ವಿಧಾನವನ್ನ ಬಳಸ್ಕೊಂಡಿದ್ದೀರಾ ಅಥವಾ ಏನಾದರೂ ಅದನ್ನ ಬಳಕೆ ಮಾಡ್ಕೊಂಡಿದ್ರೆ ಅದರಿಂದ ಹಾನಿಯಾಗಿದ್ರೆ, ಸಮಸ್ಯೆಗಳು ಉಂಟಾಗಿದ್ರೆ ಅದಕ್ಕೆ ಸಂಬಂಧಪಟ್ಟಂತ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಯೋಗ, ಧ್ಯಾನ, ಕುಂಡಲಿ ಶಕ್ತಿ ಜಾಗೃತಿ, ಮಂತ್ರ, ಜಪ, ತಪ ಇತ್ಯಾದಿಗಳಿಂದ ಸಿದ್ಧಿ ಶಕ್ತಿಯನ್ನು ಪಡೆಯತಕ್ಕಂಥದಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳು ಉಂಟಾಗಿದ್ರೆ ಆ ಒಂದು ವಿಷಯಗಳಿಗೆ ಸಂಬಂಧಪಟ್ಟಂತೆ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಹಾಗೆ ಕಾನೂನಾತ್ಮಕ ಸಮಸ್ಯೆಗಳು, ಸಿವಿಲ್, ಕ್ರಿಮಿನಲ್ ಇತ್ಯಾದಿ ಕಾನೂನಾತ್ಮಕ ಸಮಸ್ಯೆಗಳಿದ್ದು ಕೂಡ ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತಾ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.